ಹಾಯ್, ಹೆಲೋ, ನಮಸ್ತೆ ಸ್ಪರ್ಧಾ ಮಿತ್ರರೇ. ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆಯ ಉತ್ತಮ ಮಾಹಿತಿಗಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಬಂಧುಗಳೇ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಅವ್ಯಯಗಳ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಳ್ತಾ ಹೋಗೋಣ. ಅವ್ಯಯಗಳಂದ್ರೇನು, ಅವ್ಯಯಗಳನ್ನು ಹೇಗೆ ವಿಂಗಡಣೆ ಮಾಡಲಾಗ್ತದೆ, ಅವ್ಯಯಗಳಲ್ಲಿ ಯಾವ್ಯಾವ ಅವ್ಯಯಗಳು ನಮ್ಮ ಕನ್ನಡದ ವ್ಯಾಕರಣದಲ್ಲಿವೆ ಎಂಬುದನ್ನು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ ಬಂಧುಗಳೇ. ಮೊದಲನೇದಾಗಿ ಅವ್ಯಯ ಎಂದರೆ ಬದಲಾಗದೆ ಇರುವಂಥದ್ದು. ಬದಲಾಗದೆ ಇರುವಂತಹ ಪದಗಳನ್ನೇ ನಾವು ಅವ್ಯಯಗಳು ಅಂತ ಕರಿತೇವೆ ಸ್ನೇಹಿತರೆ. ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವಂತಹ ಪದಗಳನ್ನೇ ಅವ್ಯಯಗಳು ಅಂತ ಕರಿತೇವೆ ಸ್ನೇಹಿತರೆ. ಈ ಅವ್ಯಯ ಪದಗಳು ನಾಮ ವಿಭಕ್ತಿ ಪ್ರತ್ಯಯಗಳನ್ನು ಮತ್ತು ಕ್ರಿಯಾ ವಿಭಕ್ತಿ ಪ್ರತ್ಯಯಗಳನ್ನು ಮತ್ತು ಲಿಂಗ ವಚನಗಳನ್ನು ಕೂಡ ಹೊಂದಿರೋದಿಲ್ಲ ಸ್ನೇಹಿತರೆ. ಅಂದರೆ ಇವು ಈ ರೀತಿಯಾದಂತಹ ಯಾವುದೇ ಒಂದು ಪ್ರತ್ಯಯಗಳಾಗಲಿ ಅಥವಾ ಅಖ್ಯಾತ ಪ್ರತ್ಯಯಗಳಲ್ಲಾಗಲಿ ವಿಭಕ್ತಿ ಪ್ರತ್ಯಯಗಳನ್ನಾಗಲಿ ಯಾವುದನ್ನೂ ಹೊಂದಿರದೆ ಕೇವಲ ಬದಲಾಗದೆ ಏಕರೂಪವಾಗಿರುವಂತಹ ಪದಗಳನ್ನ ಅವ್ಯಯಗಳು ಅಂತ ಕರಿತೇವೆ ಸ್ನೇಹಿತರೆ. ಅವ್ಯಯಗಳ ವಿಧಗಳನ್ನು ನೋಡೋದಾದರೆ ಸಾಮಾನ್ಯ ಅವ್ಯಯ, ಅನುಕರಣ ಅವ್ಯಯ, ಭಾವಸೂಚಕ ಅವ್ಯಯ, ಸಂಬಂಧಾರ್ಥಕ ಅವ್ಯಯ, ಅವಧರಣಾರ್ಥಕ ಅವ್ಯಯ, ಕ್ರಿಯಾವಾಚಕ ಅವ್ಯಯ, ಸಂಬೋಧಕ ಅವ್ಯಯ ಸ್ನೇಹಿತರೆ. ಇಷ್ಟು ಏಳು ಅವ್ಯಯಗಳನ್ನು ನಾವು ನೋಡ್ಬೋದಾಗಿದೆ. ಈ ಏಳು ಅವ್ಯಯಗಳ ಬಗ್ಗೆ ವಿಸ್ತೃತವಾದ ಅಧ್ಯಯನ ಮಾಡ್ತಾ ಹೋಗೋಣ ಸ್ನೇಹಿತರೆ. ಸಾಮಾನ್ಯ ಅವ್ಯಯ, ಕ್ರಿಯೆ ನಡೆದ ರೀತಿಯನ್ನು ಹೇಳುವಂಥ ಅವ್ಯಯಗಳನ್ನು ಸಾಮಾನ್ಯ ಅವ್ಯಯ ಅಂತೀವಿ. ಅಂದರೆ ಕ್ರಿಯೆ ಯಾವ ರೀತಿ ಆಯಿತು ಅಂತಹದ್ದನ್ನು ಹೇಳುವುದನ್ನೇ ನಾವು ಅವ್ಯಯಗಳನ್ನು ಸಾಮಾನ್ಯ ಅವ್ಯಯ ಅಂತೀವಿ. ಇವು ಕ್ರಿಯೆಯ ಸ್ಥಳ, ಕಾಲ, ರೀತಿಗಳನ್ನು ತಿಳಿಸ್ತವೆ. ಇವು ಕ್ರಿಯೆಗೆ ವಿಶೇಷಣಗಳಾಗಿರ್ತವೆ. ಅಂದರೆ ಇವು ಕ್ರಿಯೆಯನ್ನು ವಿಶೇಷವಾಗಿ ತಿಳಿಸುವಂತಹ ಅವ್ಯಯ ಪದಗಳಾಗಿರ್ತವೆ. ಉದಾಹರಣೆ, ಚೆನ್ನಾಗಿ, ತಟ್ಟನೆ, ಸುಮ್ಮನೆ, ಬೇಗನೆ, ತೆಳ್ಳಗೆ, ಒಡನೆ, ಅತ್ತ, ಇತ್ತ, ನುಣ್ಣಗೆ, ಮೆಲ್ಲನೆ, ತೆಳ್ಳಗೆ, ಹಾಗೆ, ಹೀಗೆ, ಅಂತೆ, ಹಿಂತೆ, ತರುವಾಯ, ಬಳಿಕ, ಅಂದು, ಇಂದು, ಆಗ, ಈಗ, ಮೇಲು, ಕೆಳಗು, ಅಲ್ಲಿ, ಇಲ್ಲಿ, ಎಲ್ಲಿ, ಹೀಗೆ ಅನೇಕ ಅವ್ಯಯ ಪದಗಳು ಸಾಮಾನ್ಯ ಅವ್ಯಯ ಗುಂಪಿಗೆ ಬರ್ತವೆ ಸ್ನೇಹಿತರೆ. ಅಂದರೆ ಇವು ಕ್ರಿಯೆಯ ವಿಶೇಷತೆಯನ್ನು ತಿಳಿಸುವಂತಹ ಪದಗಳಾಗಿರ್ತವೆ. ಇವಕ್ಕೆ ಯಾವುದೇ ರೀತಿಯ ಲಿಂಗವಾಗಲಿ ಏ ವಚನಗಳಾಗಲಿ ಬಂದರೂ ಕೂಡ ಇವು ಚೇಂಜ್ ಆಗದೆ ಹಾಗೇ ಇರ್ತದೆ. ಬದಲಾಗದೆ ಇರುವಂಥದ್ದನ್ನೇ ನಾವು ಅವ್ಯಯಗಳಂತ ಕರಿತೇವೆ ಸ್ನೇಹಿತರೆ. ಇನ್ನು ಅನುಕರಣ ಅವ್ಯಯದ ಬಗ್ಗೆ ತಿಳಿತಾ ಹೋಗೋದಾದರೆ, ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ಕೇಳಿದಂತೆಯೇ ಮತ್ತೆ ಅನುಕರಣೆ ಮಾಡಿ ಹೇಳುವ ಪದಗಳನ್ನು ಅನುಕರಣ ಅವ್ಯಯ ಅಂತೀವಿ ಸ್ನೇಹಿತರೆ. ಇವಕ್ಕೆ ಸ್ವಂತವಾದ ಅರ್ಥವಿರೋದಿಲ್ಲ. ನಾವು ಯಾವಾಗಲೂ ಕೇಳಿದಂತಹ ಶಬ್ದದ ಮೇಲೆ ನಾವು ಅದನ್ನು ಪುನಃ ಉಚ್ಚಾರಣೆ ಮಾಡ್ತೀವಲ್ಲ, ಅದನ್ನು ಅನುಕರಣೆ ಮಾಡಿ ಮತ್ತೆ ನಾವು ಹೇಳುತ್ತೀವಲ್ಲ, ಅಂತಹ ಪದಗಳನ್ನು ಅನುಕರಣ ಅವ್ಯಯಗಳಂತ ಕರಿತೇವೆ. ಉದಾಹರಣೆ ನೋಡೋದಾದರೆ ಪಟಪಟನೆ, ದಗ ದಗ, ದಬ ದಬ ಇವಕ್ಕೆಲ್ಲವೂ ಕೂಡ ಯಾವುದೇ ನಿರ್ದಿಷ್ಟವಾದ ಅರ್ಥ ಇಲ್ಲ. ಆದರೆ ಇವೆಲ್ಲ ಸೌಂಡ್ಗಳನ್ನ ನಾವು ಕೇಳಿಸ್ಕೊಂಡು ಅದನ್ನು ನಾವು ಪುನರ್ ಉಚ್ಚಾರಣೆ ಮಾಡ್ತೀವಿ. ಅದಕ್ಕೋಸ್ಕರ ಇದನ್ನು ಅನುಕರಣ ಅವ್ಯಯ ಅಂತ ಕರಿತೀವಿ ಸ್ನೇಹಿತರೆ. ಇಲ್ಲಿ ಇನ್ನೂ ಸಾಕಷ್ಟು ಉದಾಹರಣೆಗಳನ್ನ ನೀವು ನೋಡ್ಬೋದು. ಇಲ್ಲಿ ಪಟಪಟನೆ, ದಗ ದಗ, ದಬ ದಬ, ಸರಸರ, ಗುಡುಗುಡು, ಗುಳುಗುಳು, ತರತರ, ದಬ ದಬ, ಡವ ಡವ, ಘಮ ಘಮ, ಚಟ ಚಟ, ಚುರು ಚುರು, ಗಣಗಣ, ಸುಯ್ಯನೆ, ಬೊರ್ರನೆ, ದಿಗ್ಗನೆ, ಜುಳು ಜುಳು, ವಟ ವಟ, ಇನ್ನೂ ಅನೇಕ ಅನುಕರಣ ಅವ್ಯಯಗಳನ್ನು ನಾವು ದಿನನಿತ್ಯದಲ್ಲಿ ಬಳಸ್ತೇವೆ ಸ್ನೇಹಿತರೆ. ಇನ್ನು ಮುಂದಿನ ಅವ್ಯಯ ನೋಡೋದಾದರೆ ಭಾವಸೂಚಕ ಅವ್ಯಯ. ಏನಪ್ಪ ಭಾವಸೂಚಕ ಅವ್ಯಯ ಅಂದರೆ, ಭಾವ ಅಂದರೆ ಮನಸ್ಸು. ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸುವಾಗ ಕೆಲವು ಅರ್ಥವಿಲ್ಲದ ಪದಗಳನ್ನು ಬಳಸ್ತೇವೆ. ಇಂತಹುದನ್ನೇ ನಾವು ಭಾವಸೂಚಕ ಅವ್ಯಯಗಳು ಅಂತೇವೆ. ಉದಾಹರಣೆ ನೋಡೋದಾದರೆ ಅಯ್ಯೋ, ಓ, ಬಲೆ, ಹ ಹ ಹ, ಎಲಲೆ, ಅಕಟಕಟ, ಇವಕ್ಕೆಲ್ಲವೂ ಕೂಡ ಯಾವುದೇ ರೀತಿಯಾದಂತಹ ನಿರ್ದಿಷ್ಟ ಅರ್ಥಗಳಿಲ್ಲ. ಆದರೆ ಇದು ಭಾವನೆಗಳ ಆಧಾರದ ಮೇಲೆ ನಾವು ಇಂತಹ ಶಬ್ದಗಳನ್ನು ಬಳಸ್ತೇವೆ. ಅಯ್ಯೋ, ಯಾವುದಾದ್ರೂ ನಮಗೆ ನೋವಾದಾಗ ಈ ಅಯ್ಯೋ ಎಂಬ ಶಬ್ದವನ್ನು ನಾವು ಹೇಳ್ತೇವೆ. ಓ, ಯಾರನ್ನಾದರೂ ಕರಿಬೇಕಾದಾಗ ಈ ಶಬ್ದಗಳನ್ನ ಬಳಸ್ತೇವೆ. ಈ ರೀತಿಯಾದ ಭಾವನೆಗಳನ್ನು ಸೂಚಿಸುವ ಶಬ್ದಗಳಿಗೆ ನಾವು ಭಾವನಾರ್ಥಕ ಅವ್ಯಯ ಅಂತ ಕರಿತೀವಿ ಸ್ನೇಹಿತರೆ. ಇನ್ನು ಮುಂದಿನ ಅವ್ಯಯ ನೋಡೋದಾದರೆ ಸಂಬಂಧಾರ್ಥಕ ಅವ್ಯಯ ಸ್ನೇಹಿತರೆ. ಎರಡು ಪದ ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳನ್ನಾಗಲಿ ವಾಕ್ಯಗಳನ್ನಾಗಲಿ ಜೋಡಿಸುವ ಪದಗಳನ್ನು ಸಂಬಂಧಾರ್ಥಕ ಅವ್ಯಯ ಅಂತೀವಿ. ಎರಡು ಪದಗಳನ್ನಾಗಲಿ ಅಥವಾ ಎರಡು ವಾಕ್ಯಗಳನ್ನಾಗಲಿ ಅಥವಾ ಎರಡು ಅಕ್ಷರಗಳನ್ನಾಗಲಿ ಜೋಡಿಸುವಂತಹ ಸಂಬಂಧ ಪದಗಳನ್ನು ಸಂಬಂಧಾರ್ಥಕ ಅವ್ಯಯಗಳಂತೇವೆ. ಉದಾಹರಣೆ ನೋಡೋದಾದರೆ ಹೂ, ಹುಂ ಮತ್ತು ಇತ್ಯಾದಿ ಅಥವಾ ಆದ್ದರಿಂದ, ಅಲ್ಲದೆ, ಆದರೆ, ಆದುದರಿಂದ, ಹೊರತು, ಇಲ್ಲವೇ, ಆಗ ಇಂತಹ ಪದಗಳನ್ನು ನಾವು ಬಳಸ್ಕೊಂಡು ನಾವು ವಾಕ್ಯಗಳಲ್ಲಿ ಎರಡು ಅಕ್ಷರಗಳ ನಡುವೆ ಮತ್ತು ಎರಡು ಪದಗಳ ನಡುವೆ, ಎರಡು ವಾಕ್ಯಗಳ ನಡುವೆ ನಾವು ಸಂಬಂಧವನ್ನು ಬೆಳೆಸ್ತೇವೆ. ಇದನ್ನೇ ನಾವು ಸಂಬಂಧಾರ್ಥಕ ಅವ್ಯಯಗಳಂತ ಕರಿತಾ ಹೋಗ್ತೇವೆ. ಇನ್ನು ಅವಧಾರಣಾರ್ಥಕ ಅವ್ಯಯದ ಬಗ್ಗೆ ತಿಳ್ಕೊಳ್ತಾ ಹೋಗೋದಾದರೆ ನಿಶ್ಚಯ ಅರ್ಥದಲ್ಲಿ ಬರುವ ಅವ್ಯಯವೇ ಅವಧಾರಣಾರ್ಥಕ ಅವ್ಯಯ. ನಿಶ್ಚಯ ನಿಶ್ಚಯ ಅರ್ಥದಲ್ಲಿ ಬರುವ ಅವ್ಯಯವೇ ಅವಧಾರಣಾರ್ಥಕ ಅವ್ಯಯ. ಇಲ್ಲಿ ಹಲವು ವಸ್ತುಗಳಲ್ಲಿ ಒಂದನ್ನು ನಾವು ಪಾಯಿಂಟ್ ಔಟ್ ಮಾಡಿ ಅದನ್ನೇ ಅಂತ ನಾವು ಹೇಳ್ಬೇಕಂದ್ರೆ ಅದು ಅವಧಾರಣಾರ್ಥಕ ಅವ್ಯಯದ ಪದ ಆಗಿರ್ತದೆ ಸ್ನೇಹಿತರೆ. ಹಲವು ವಸ್ತುಗಳಲ್ಲಿ ಒಂದನ್ನು ನಿಶ್ಚಯಿಸುವುದನ್ನೇ ನಾವು ಅವಧಾರಣೆ ಅಂತ ಕರಿತೇವೆ. ಒಂದು ವಿಷಯವನ್ನು ಒತ್ತಿ ಹೇಳುವಾಗ ಬಳಸುವ ಅವ್ಯಯಗಳೇ ಅವಧಾರಣಾರ್ಥಕ ಅವ್ಯಯ. ಇಲ್ಲಿ ಉದಾಹರಣೆ ನೋಡೋದಾದರೆ ಅದೇ ನನ್ನ ಮನೆ, ಇಲ್ಲಿ ಅದೇ ಎಂಬುದು ಅವಧಾರಣಾರ್ಥಕ ಅವ್ಯಯ ಆಗಿದೆ. ನಾನೇ ಅಡುಗೆ ಮಾಡಿದೆ, ಇಲ್ಲಿ ನಾನೇ ಎಂಬುದು ಅವಧಾರಣಾರ್ಥಕ ಅವ್ಯಯ ಆಗಿದೆ. ನೀನೇ ಈ ಕೆಲಸವನ್ನು ಮಾಡಬೇಕು. ಈ ರೀತಿಯಾಗಿ ಪಾಯಿಂಟ್ ಔಟ್ ಮಾಡಿ ನಾವು ಹೇಳುವಂತಹ ವಾಕ್ಯಗಳಲ್ಲಿ ಕೆಲವೊಂದು ಅವಧಾರಣಾರ್ಥಕ ಅವ್ಯಯಗಳನ್ನು ಬಳಸ್ತೇವೆ. ಅವುಗಳ ಉದಾಹರಣೆಗಳನ್ನ ನಾವು ಇಲ್ಲಿ ನೋಡ್ಬೋದಾಗಿದೆ ಸ್ನೇಹಿತರೆ. ಅವನಾಗಿ ಓಡಿ ಬಂದನು, ಅವನಲ್ಲದೆ ಇನ್ಯಾರು ಈ ನೀಚ ಕೃತ್ಯವನ್ನು ಮಾಡುವುದಿಲ್ಲ. ಇಲ್ಲಿ ಅವನಲ್ಲದೆ ಎಂಬ ಪದ ಅವಧಾರಣಾರ್ಥಕ ಅವ್ಯಯ ಆಗಿದೆ. ಅವಳ ಹೊರತು, ಇಲ್ಲಿ ಕೂಡ ಅವಳ ಇದೆಯಲ್ಲ, ಇದು ಅವಧಾರಣಾರ್ಥಕ ಅವ್ಯಯಕ್ಕೆ ಉದಾಹರಣೆ ಆಗಿದೆ ಸ್ನೇಹಿತರೆ. ಇನ್ನು ಮುಂದಿನ ಅವ್ಯಯ ನೋಡೋದಾದರೆ ಕ್ರಿಯಾವಾಚಕ ಅವ್ಯಯ. ಕೆಲವು ಅವ್ಯಯಗಳು ಕ್ರಿಯಾಪದದ ಸ್ಥಾನದಲ್ಲಿ ಬಂದು ಕ್ರಿಯಾಪದದ ಕೆಲಸವನ್ನು ಮಾಡ್ತವೆ. ಇವುಗಳಿಂದ ವಾಕ್ಯದಲ್ಲಿ ಪೂರ್ಣ ಅರ್ಥವೂ ಕೂಡ ಬರ್ತದೆ. ಇಂತಹ ಶಬ್ದಗಳನ್ನು ನಾವು ಕ್ರಿಯಾವಾಚಕ ಅವ್ಯಯಗಳಂತ ಕರಿತೇವೆ. ಉದಾಹರಣೆ ನೋಡೋದಾದರೆ ಬೇಕು, ಬೇಡ, ಉಂಟು, ಇಲ್ಲ, ಸಾಕು, ಹೌದು, ಅಲ್ಲ, ಅಬಹುದು ಇತ್ಯಾದಿ. ಇಂತಹ ಅನೇಕ ಪದಗಳನ್ನು ನಾವು ಕ್ರಿಯಾ ಇವು ಕ್ರಿಯಾಪದಗಳಲ್ಲ, ಆದರೆ ಇದು ಕ್ರಿಯಾಪದಗಳ ಅರ್ಥಗಳನ್ನ ನೀಡ್ತದೆ. ಅದಕ್ಕೋಸ್ಕರ ಇವನ್ನ ಕ್ರಿಯಾವಾಚಕ ಅವ್ಯಯಗಳಂತ ಕರಿತಾ ಹೋಗ್ತೇವೆ ಸ್ನೇಹಿತರೆ. ಇನ್ನು ಸಂಬೋಧಕ ಅವ್ಯಯಗಳ ಬಗ್ಗೆ ತಿಳಿತಾ ಹೋಗೋದಾದರೆ ಬೇರೊಬ್ಬರನ್ನು ಕರೆಯುವಾಗ ಉಪಯೋಗಿಸುವ ಶಬ್ದಗಳನ್ನು ಸಂಬೋಧಕ ಅವ್ಯಯಗಳಂತ ಕರಿತೇವೆ. ಉದಾಹರಣೆ ಎಲಾ, ಎಲೇ, ಏನೋ, ಎಲ್ಲೋ. ಹೀಗೆ ನಾವು ಇನ್ನೊಬ್ಬರನ್ನ ಕರಿಬೇಕಾದ್ರೆ ಬಳಸುವಂತಹ ಶಬ್ದಗಳು ಸಂಬೋಧಕ ಅವ್ಯಯಗಳಾಗಿರ್ತವೆ. ಇವಕ್ಕೆ ಸಾಕಷ್ಟು ಉದಾಹರಣೆಗಳನ್ನ ನೀವು ನೋಡ್ಬೋದಾಗಿದೆ ಸ್ನೇಹಿತರೆ. ಇಷ್ಟು ಇಂದಿನ ಈ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದಂಥ ವಿಷಯಗಳು. ಇನ್ನು ಮುಂದಿನ ವಿಡಿಯೋದೊಂದಿಗೆ ಇನ್ನೂ ವಚ ಇನ್ನೂ ನಾವು ವಾಕ್ಯಗಳಿಂದ ಧನ್ಯವಾದಗಳು.